ಇವತ್ತು ನಾನು ಹೊಂಟೀನಿ ನಾಗಪ್ಪನ ಬರ್ಡೇ ಅಲ್ಲ, ನಾಗಪ್ಪಗೆ ಹಾಲು ಹಾಕಿ ಬರೋಣ ಅಂತ ಹೊಂಟೀನಿ. ಹಂಗೆ
ಕನ್ನಡದಲ್ಲಿ ಉಸಿರಾಡುವುದೆನ್ನೆದೆ.
ಇವನೊಬ್ನು ಇಲ್ಲೊಬ್ನು
ಲೈವ್ ಹೋಗಿ ಅಲ್ಲ.
ಅಲ್ಲಿ ಎಲ್ಲ ಫ್ಯಾಮಿಲಿ ಜೊತೆ ಹೋಗಿ ಹಾಲಾಕಿ ನಾಗಪ್ಪ ಬರ್ಡೇ ವಿಶ್ ಮಾಡಿ ಬರಕಂತ ಹೊಂಟೀನಿ. ನೋಡ್ತೀರ ಹಂಗೆ ನೀವೆಲ್ಲ ಏನು ನಾಗಪ್ಪಗೆ ಬರ್ಡೇ ವಿಶ್ ಮಾಡಿದರೆ ಕಮೆಂಟ್ ಮಾಡಿ ತಳಗೆ ಯಾವ ಥರ ವಿಶ್ ಮಾಡಿದ್ರು ಅನ್ನೋದು.
ಇನ್ನು ಹೋಗ್ತಾ
ನಾನೀಗ ನಾವು ಯಾವ ಥರ ವಿಶ್ ಮಾಡತ್ತೀವಿ ಅನ್ನೋದು ನೀವು ನೋಡ್ರಿ, ಈಗ ತೋರಿಸ್ತೀನಿ. ನಾಗಪ್ಪ, ಏ ನೀನು ಅಲ್ಲಿ ನಾಗಪ್ಪ ಹೋಗ, ಅಲ್ಲಿ ನಾನು ಆ ನಾಗಪ್ಪಗೆ ಹೇಳಿದ್ದು. ಹ್ಞೂ ಬಂದ್ಬಿಟ್ಟನ್ ಮಾರ. ಅವೇ ಹೇಳಲ್ಲ ಊರು ಬಿಡಿಸ್ತೇವಂತೆ. ಸಿದ ನಾಗಪ್ಪ ವಿಶ್ ಮಾಡಿದನ?
ಹೇ ಹ್ಞೂ, ಇವಾಗ ಮಾಡ್ಸಕತ್ತೀನಿ.
ಯಾರ ತರ?
ಯಾರ ಥರ ಅಂದ್ರೆ ಹಾಲು ಹಾಕಿ.
ಲವಣ ಹಾಯ್ ಹೇಳ ಲವಣ.
ಹ್ಮ್ ಆಯ್ತು.
ಹೇ ನೀನು ಹೇಳ ಮಾಮ್ಸ್. ಹಾಂ ನಾಗಪ್ಪ ಇದೆ ನಾಗಪ್ಪ
ಇವಾಗ ಕುಡಿಸ್ತದ ಮಾವ ಹಾಲು.
ನಾ ಕುಡ್ಸಲ್ಲ,
ಅಲ್ಲಿ ಈತ.
ನಮ್ಮ ಲವಣ್ ಕುಡಿಸ್ತಾ ನೋಡಿ ಈಗ.
ಹ್ಞೂ, ಇವಾಗ ಅತ್ತೆ ಹೇಳಿ ನೀವು ಕುಡಿಸ್ತೀನಿ ಅಂತ, ಅದಕ್ಕೆ ನಿಂತೀವಿ ಲೈವ್ ನೋಡಕ.
ಹ್ಞೂ
ಕುಡಿಸ್ತೀವಿ.
ಕುಡಿಸ್ತಿಲ್ಲ ಲವಣ. ಮತ್ತೆಲ್ಲ ಹೇಳ್ಬಾರ್ದು.
ಏನು?
ನಾಗಪ್ಪ ಬರ್ಡೇ ವಿಶ್.
ಚೂರ್ ನೀರ್ ತುಂಬಿಸಿ ಕಿಚಡಿ ಬೆಳಗ್ಗೆ. ಹ್ಮ್ ಅಲ್ಲಿ ಇವಾಗ ನಮ್ಮ ಮನೆ.
ಈ ವರ್ಷ ಮದುವೆ ಆಗ್ಲಂತ ಬೇಡ್ಕೊಳ್ಳು.
ಸರಿ ಈ ಕಡೆಗೆ.
ಆಮೇನು ಪಳ್ಳೋಡ್ರು. ಏ ನಮಗೇನು ಲೇಟ್ ಐತೆ, ನಮ್ಮ ಅಣ್ಣನ್ ಮಾಡಕ್ಕವ, ಅವನ್ ಮಾಡಿ ನಮ್ಮ ಲೈನ್ ಕ್ಲಿಯರ್.
ಒಂದ್ ಸ್ವಲ್ಪ ನೀರ್ ತುಂಬಿಸಿ ಉದಿನ ಕಡ್ಡಿ ಬೆಳೆಗೆ
ಸೀದಾ ನೀನೇ ಬಡ್ಕಂದಲ್ಲ?
ಏ ನಾನ
ಹಾಂ
ಹ್ಮ್
ಏನಂತ ಈಗ ಏನಾಗೈತೆ ಹೇಳು.
ಆತ ತರ ಕೇಳಕ್ಕಲ್ಲ ಆಂಟಿ?
ಹೌದೇನ ಸೀದಾ ನೀನು ಏನು ಬೇಡ್ಕಂದೆ ಅಂತ ಗೊತ್ತಲ್ಲ, ಅದು ವಿಡಿಯೋ ನೋಡು, ಅದ್ರಾಗ ಹೇಳಿ.
ತಲೆನಲ್ಲಿ ಇಲ್ಲ, ಎಜುಕೇಶನ್ ಇಲ್ಲ, ಕಾಬ ಇಲ್ಲ, ಕಾಬ ಸೆನ್ಸ್ ಇಲ್ಲ. ಇಷ್ಟು ವಯಸ್ಸಾದ್ರೂ ಮದ್ವೆ ಆಗಿಲ್ಲ.
ಹಾಕಿ ನೋಡ್ತೀನಿ.
ಹೋಗ ಹಾಕ್ ಹೋಗ್ ಫಸ್ಟ್ ಹೋಗ.
ನಂದು
ಹೋಗಪ್ಪ ಅಮ್ಮ, ಹಾಕೋಗಮ್ಮ ನೀನು. ಅವ್ನು ಆಮೇಲೆ ಲಾಸ್ಟಿಗೆ ಹಾಕ್ತಾನೆ.
ಏನೇನಕ್ಕ
ನೀರ್ ತುಂಬಿಸಿ ಎರಡು ದಿನ ಕಡಿಬಾರ್ದು, ಆಮೇಲೆ ಹಾಲು ಹಾಕು.
Best YouTuber in the world. ಒಳ್ಳೆ ಸಬ್ಸ್ಕ್ರೈಬರ್ಸ್ ಸಿಗ್ಲಿ ಅಂತ ಬೇಡ್ಕೊತವ್ರೆ.
ಹ್ಮ್ ಹಾಲ್ ಬಿಡೋ ತಮ್ಮ, ಹಾಲ್ ಬಿಡಪ್ಪಿ, ಮೂರೇಟ್ ಹಾಲ್ ಬಿಡು, ಅದಕ್ ಮೂರೇಟು ಇದಕ್ ಮೂರೇಟು.
ಇದನ್ನ ಈಗ happy birthday Nagappa, happy birthday Nagappa, happy birthday Nagappa,
ಹಾಂ, ಸಾಕು ಬಿಡು.
ಏ ಹ್ಮ್ ಅವನಾಕ ಅಳ್ಕಳ.
happy birthday Nagappa.
ಹ್ಮ್ ಹ್ಮ್ ನೀನ್ ಹಾಕ್ಬೋಗ.
ಹ್ಞೂ, ಮಮ್ಮಿ ಅವರೇ ಬನ್ನಿ.
ನಮ್ಮ ದೊಡ್ಡ ಪ್ರತಿ ಸಲಕ್ಕೇನೋ ಒಂದು ಆರು ಕ್ವಿಂಟಲ್ ಹೆಚ್ಚಿಗೆ ಆಗಲಿ, ಮೆಕ್ಕೆಜೋಳ ಟಮಟೆ ರೇಟ್ ಸಿಗಲಿ.
ಮೆಕ್ಕೆಜೋಳ ಅಂತ ಬಿಡಿ.
ಟಮಟೆ ಹಣ್ಣು ಮೆಣಸಿನ್ಕಾಯಿ ಎಲ್ಲ ರೇಟ್ ಸಿಗ್ಲಿ ನಮ್ಮ ಅಮ್ಮಗ.
ಹಾಂ, ನಾಗಪ್ಪ ವಿಶ್ ಮಾಡ್ಬಾರ್ದು ಎಲ್ಲರೂ ಎಲ್ಲ ಅಣ್ಣ.
ಸರ್, ಹಾಲಿನ rate,
Happy birthday to you Nagappa.
ಹಾಲಿನ ಡೈರಿ ಹಾಲು ಜಾಸ್ತಿ ರೇಟ್ ಆಗಲಿ ಅಂತ.
ನಿಮ್ಮ ಮಾವ ಗ್ಯಾರಂಟಿ ಬೈತಿದ್ದ
ಎಲ್ಲಿ ರೇಟ್ ಜಾಸ್ತಿ ಆಯ್ತು
ಕಟ್ ಮಾಡೋಣ.
ಏ ನೀನೇ ಹೋಗ್ಬಾ. ಒಂದ್ ಒಳ್ಳೆ ಕ್ಲಿಯರ್ ಆಗಿ ಒಂದು ಫೋಟೋ ತಕ ಹೂವಿನಾರ ಹಾಕಿದ್ಮೇಲೆ ಹೂವಿನಾರ ನನಗೆ ಬೇಕು, ನನಗೆ ಕಳ್ಸಂತ. ಒಂದೊಂದು ಇಲ್ಲ ದೇವ್ರು. ಪಪ್ಪಣೆ ಸಾಕ್ ಬೈ, ವಿಡಿಯೋ ಮಾಡಿ.
ಒಂದೇ ನಿಮಿಷ. ಆಯ್ತು, ನಮ್ಮ ಅಮ್ಮ ಕೇಳ್ತೀನಿ.
ಅಣ್ಣ. ಹೇಳ್ಬಿಡ್ಲಿ ಅಣ್ಣ ವಿಡಿಯೋದಾಗ, ಕಲ್ಲಹಳ್ಳಿಯ ಮಹಾಜನತೆಗಳೇ, ಇಲ್ಲಿ ಎಲ್ಲ ಎಡೆ ಹಾಕ್ಬೇಡಿ, ಆಮೇಲೆ ನಾಯಿ ಬಂದು ತಿಂದು ಹೋಗ್ತವೆ. ಹೇಳವಣ ಹಂಗಂತ. ಜನಗಳು ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳಲ್ಲ. We are Indians, ಕಂಡರ್ ಮಾತು ಕೇಳಲ್ಲ ನಾವೆಲ್ಲ.
ಹಂಗಲ್ಲ, ಎಲ್ಲ ಸುಮ್ಮನೆ ನಾಯಿಗಳು ಅವು ಇವು ಗಲೀಜಕ್ಕ ಸುಮ್ಮನೆ ಇಲ್ಲಿ ತಿಳು ತೀರಾ ಅಲ್ಲ.
ಅದೇ ಮತ್ತೆ ಮತ್ತೆ
ಈ ಎರಡು ವರ್ಷದ ಹೇಳಕತ್ತಿ ಡೈರಿಗೆ ಯಾರು ಬಿಡ್ರಿ ಗೊತ್ತಾಗಲ್ಲ.
ಅದೇ ಅರ್ಥನೇ ಮಾಡ್ಕೊಳಲ್ಲ ನಮ್ಮೂರ್ ಜನ.
ಬೋರ್ಡ್ ಹಾಕೋಣ
ಲೇ, ನಿಮ್ ಕಲ್ಯಾಣಿ ಜನಕ್ಕೆ ಎಲ್ಲಿ ಓದಕ್ ಬರ್ತದೆ ಬಿಡ್ಲಿ, ಎ ಬಿ ಸಿ ಡಿ ಬರಲ್ಲ ಅವಕ್ಕೆ.
ಅಲ್ಲ, ಎ ಬಿ ಸಿ ಡಿ ತಾನೇ ಉಂಟ ಈ ಕಲ್ತ್ರೆ ಸಾಕು ಕನ್ನಡ
ಹ್ಮ್ ಅದು ಬಂದದ್ ಲೆಕ್ಕ
ಓದಕ್ ಬಂದಿರೋರಂಗೆ ಮಾಡೋದೇನು?
ತಿಳಿದಂತರ ಮಾಡೋದು.
ಅಲ್ಲ.
ಇಸ್ಕೊಳ ಅವೆಲ್ಲ.
ಇನ್ನೇನ್ ಗುಡಿಯಾಗ ಏನ್ ಮಾತಾಡ್ತಿ? ಎಣ್ಣೆ ಕೊಡು ಅಂದ್ರೆ ಏನ್ ಮಾಡೋಣ?
ಹಾಂ, ಗುಡಿ ಆಗುತ್ತಳಪ್ಪ.
ಗುಡಿ ಇದು. ಹಾ, ಇಲ್ಲೆಲ್ಲ ಮಾತಾಡ್ಬಾರ್ದು ಅಂತವಲ್ಲ.
ಹಾಂ, ಎಲ್ಲ ಫೋನ್ಗೆಲ್ಲ ಬಿಟ್ಬಿಡು ಎಲ್ಲರಿಗೆ ಮನೆ ದುಡಿದ್ದೆ ನಮ್ಗ.
ಹಾ, ಕೇಳ್ತೀಯಲ್ಲ, ಅವತ್ತು ಮಾಡಿದ್ದಲ್ಲ.
ಹಾಂ ಹಾಂ ಹಾಂ
ಸಬ್ಸ್ಕ್ರೈಬ್ ಮಾಡ. ನೀವು ಅಷ್ಟೇ ಗೈಸ್, ಸಬ್ಸ್ಕ್ರೈಬ್ ಮಾಡ್ರಿ.
ಹ್ಞೂ ನಮ್ಮಪ್ಪ ಬೇಕಲ್ಲಪ್ಪ ಅಳಿಯ.
ಏ, ನಾನು ಬೇಡ್ಕೊಂತೀನಿ ಹೇಳು ಮಾತು.
ಹ್ಞೂ, ಅವ್ರು ಹೆಂಗ್ ಸಿಗಲ್ಲ ಅಂತ ಸಾಕ.
ಸಾಕು ಬಿಡು. ನಿನಗೆ ಈ ವಯಸ್ಸಾಗ ಹೆಣ್ ಬೇಕು ಏನೋ ಮರ ಎತ್ತೋ ಇಲ್ಲಿ ನೋಡು.
ನಿನಗೆ ಅಳಿಗೆ.
ಹೊಡಿತಾರ ನೋಡು.
ಒಂದು ಕೊಟ್ರದ ಹೆಚ್ಚಿಗೆ ಮಾತು ನಿಮಗೆ.
ಪೂಜೆ ಎಲ್ಲ ಆಯ್ತು, ನಾಗಪ್ಪ ವಿಶ್ ಮಾಡಿದ್ದಾಯ್ತು. ಆಮೇಲೆ ಬನ್ನಿ ಮರದ ಪೂಜೆ ಅಂತ ಮಾಡ್ತೀವಿ ನಾವು ಪ್ರತಿ ವರ್ಷ. ಅದೇ ಥರನೇ ಈ ವರ್ಷನೂ ಮಾಡಬೇಕು. ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದೀವಿ ಬನ್ನಿ ಮರದ ಪೂಜೆ ಅಂತ.
ನಮ್ಮ ಅಣ್ಣನಿಗೆ ಬೇರೆ ಇಂಜೆಕ್ಷನ್ ಮಾಡ್ತಿದ್ದ ಪ್ರತಿ ಇದರಲ್ಲಿ, ಈ ಸಲ ಅವನಿಗೆ ಇಂಜೆಕ್ಷನ್.
ನಾನು ಹೇಳ್ತಾ ಇದ್ದೀನಿ, ನೀವೆಲ್ಲ ಜೂಜಾಡಬೇಡಿ.
World first world best.
ಆಮೇಲೆ ಇದು ಯಾವುದಿದು ಬೆಟ್ಟಿಂಗ್ ಆ್ಯಪಲ್ಲೆಲ್ಲ ದುಡ್ಡು ಕಳ್ಕೊಬೇಡಿ. ನಾನು ಹೇಳ್ತಾ ಹ್ಞೂ ಕೆಸಿನೋ ಗಿಸಿನೋ ಹೋಗ್ಬೇಡ್ರಿ, ಗೋವಾಕ್ಕಂತೂ ಮೊದಲೇ ಹೋಗ್ಬೇಡಿ.
Casino ಗಿಸಿನೋ ಹೋಗ್ಬೇಡ್ರಿ,
ಯಾಕಂದರೆ
ಇಲ್ಲೇ ನಮ್ಮೂರಲ್ಲೇ ಬನ್ನಿ. ದುಡ್ಡು ಕಳೆದವ್ರಿಗೆ ಸಮಾಧಾನ ಹೇಳ್ತೀವಿ, ಅಲ್ಲಿ ಯಾರು ಹೇಳಕ್
ಆ ಥರ ಹಾಂ ಆ ಥರ ಎಲ್ಲ ಅಲ್ಲೆಲ್ಲ ಹೋಗ್ಬೇಡಿ. ಅದೆಲ್ಲ ಒಳ್ಳೆ ಹುಡ್ರ ಲಕ್ಷಣ ಅಲ್ಲ. ಆಮೇಲೆ ತೀರಾ ನಾನೇನು ಒಳ್ಳೆನಲ್ಲ, ಸುಮ್ಮನೆ ಬಾಯಿ ಮಾತಿ ನಮ್ಮದು ಒಂದಿರಲಿ.
ಯಶಸ್ಸು
ಆಮೇಲೆ ಬೆಟ್ಟಿಂಗ್ ಆ್ಯಪಲ್ಲಿ ದುಡ್ಡು ಹಾಕ್ಬೇಡಿ, ಅದೊಂದೇ ನಾನು ಹೇಳೋದಷ್ಟೇ. ಯಾಕಂದರೆ ಇಲ್ಲಿ ನಮಗೆ ಭಾಳ ಇನ್ಸಿಡೆನ್ಸ್ ಆಗ್ಯಾವ ನಮ್ಮೂರಲ್ಲೇ.
ಇಲ್ಲೇ ಬಂದು ಆಡ್ರಿ.
ಅವನ್ನೆಲ್ಲ ನಾನು ಒಂದು ವೀಡಿಯೋ ಮಾಡಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ ನಾನು.
ಇಲ್ಲ ಅವನ ಅವನ ತೋರ್ಸಂಗೆ.
ಭಾಳ ನಮ್ಮೂರಲ್ಲೇ ಬೆಟ್ಟಿಂಗ್ ಆ್ಯಪ್ ಆಡಿ ಭಾಳ ಈಗ ಏನು ಬೀಜ ಗೊಬ್ಬರ ತರಕಂತ ಹಿಡ್ಕೊಂಡಿರೋ ದುಡ್ಡೆಲ್ಲ ಸೋತಿರೋದು ನನಗೆ ಉದಾಹರಣೆ ಇದೆ. ಅದನ್ನೆಲ್ಲ ಒಂದಿನ ವೀಡಿಯೋ ಮಾಡಿ ಹಾಕ್ತೀನಿ, ಅವಾಗ ಅವಾಗ ಹೇಳ್ತೀನಿ.
ಎಲ್ಲರಿಗೂ ಹ್ಯಾಪಿ ಪಂಚಮಿ.
ಇದು ನಾಗರ ಪಂಚಮಿ, ಆ ಥರ ಎಲ್ಲ ಸೀರಿಯಸ್ ಮ್ಯಾಟ್ರ್ ಬೇಡ. ಇವತ್ತೇನಿದ್ರು ಓನ್ಲಿ ಕಾಮಿಡಿ ಆಯಿತಾ. ನಾಗಪ್ಪನ ಬರ್ಡೇ ದಿನ ಇವತ್ತು. ನಾಗಪ್ಪ ಪಾರ್ಟಿ ಎಲ್ಲಿ? ಬೇರೆ ಊರ ಕಡೆ ನನಗೆ ಗೊತ್ತಿಲ್ಲ, ಬನ್ನಿ ಮರದ ಪೂಜೆ ದಸರಾದಲ್ಲಿ ಮಾಡ್ತಾರೆ. ಆದ್ರೆ ನಾವು ನಾಗರ ಪಂಚಮಿಲಿ ಇದಕ್ಕೆ ಬ ಈ ಥರ ಪೂಜೆ ಎಲ್ಲ ಮಾಡ್ತೀವಿ.
ಅಲ್ಲೇ ಬರ್ರಿ.
ನಮ್ಮ ಕಡೆ ಐತೆ ಸಂಪ್ರದಾಯ.
ಒಂದಿನ ಡಾನ್ ಆಗಿ
ಹಾಂ,
ನೀವೇ ಮಾಡ್ರಿ ಪೂಜೆನ.
ಇದು ಬನ್ನಿ ಮರ.
ಹಮ್ ಬರ್ಲಿಲ್ಲ.
ಅಮ್ಮ ಅಲ್ಲೇ ಕುತ್ಕೊಂಡು
ಇದು ಅವಂದೇ ಅಲ್ವಾ?
ಇದು ಒಂದು
ವರ್ಷ ಎಲ್ಲ ಒಳ್ಳೆ ಬೆಳೆ ಇದೆ, ಹಂಗೇನಿಲ್ಲ.
ಬೆಳೆಗೆ
ಅದಕ್ಕೋಸ್ಕರನೇ ನಾಗರ ಪಂಚಮಿ ಗ್ರ್ಯಾಂಡಾಗಿ ಆಗಿದೆ. ಆಮೇಲೆ ಇದ್ಯಾವುದು ಗೃಹಲಕ್ಷ್ಮಿ ಇಲ್ಲದ್ರು ಇದ್ಯಾವುದು ಕೇಂದ್ರ ಸರ್ಕಾರದಿಂದ ಎರಡು ಸಾವಿರ ಸಮಥಿಂಗ್ ದುಡ್ಡು ಬಂದೈತೆ ಎಕರೆಗಂತ.
ಎಣ್ಣೆ ಎಣ್ಣೆ
ಅದರಿಂದ ನಮ್ಮ ಹಳ್ಳಿ ಜನ ಆಲ್ಮೋಸ್ಟ್ ರೈತರ ನಾವೆಲ್ಲ ಬೇ ಬೇಸ್ ಯಾವುದಂದ್ರೆ ರೈತರು ಇಂದನೇ ಬೇಸ್ ಇರೋದು ನಮ್ಮ ದೇಶದ್ದು. ಹಂಗಾಗಿ ಫುಲ್ ರೈತರೆಲ್ಲ ಫುಲ್ ಖುಷಿ ಅವ್ರೆ ಈ ವರ್ಷ ಅಂತೂ. ಇದೇ ಥರನೇ ಇನ್ನೊಂದು ಎರಡು ಮಳೆ ಬಂದರೆ ಸಾಕು, ಇನ್ನೇನು ಜೋಳ ಎಲ್ಲ ಬರ್ತಾವೆ. ಅದಾದ ಮೇಲೆ ಧೂಳರ ಮಳೆ ಬರಲಿ, ಯಾಕಂದರೆ ತೋಟದವ್ರು ಇರ್ತಾರೆ. ತೋಟದವ್ರು ಈ ವರ್ಷ ಟ್ಯಾಂಕರ್ ಹೊಡೆದೆಲ್ಲ ಮೆತ್ತಗಾಗ್ಬಿಟ್ಟವ್ರೆ. ಈ ವರ್ಷ ಒಳ್ಳೆ ಮಳೆ ಬಂದುಬಿಡ್ಲಿ, ಅವರು ಚೆನ್ನಾಗಿರಲಿ, ಈ ವರ್ಷ ಖುಷಿಯಾಗಿರಲಿ. ಅದನ್ನೇ ಅದು ಒಂದೇ ಇರೋದು, ಇನ್ನೇನು ಅದನ್ನ ಬಿಟ್ಟರೆ ಇನ್ನೇನು. ನಮ್ಮ ರೈತರಿಗೇನು ಕರೆಕ್ಟಾಗಿ ಮಳೆ ಬೆಳೆ ಆದರೆ ಸಾಕು, ಅದನ್ನ ಬಿಟ್ಟರೆ ನಾವು ಯಾವನ್ನು ಏನು ಕೇಳೋದಿಲ್ಲ ಅಷ್ಟೇ. ದಾರಿ ಬೇಡ್ಕೊಂತವನೆ, ಈ ವರ್ಷ ಏನಾಗತ್ತ ಗೊತ್ತಿಲ್ಲ.
ಒಳ್ಳೇದು ಮಾಡ.
ಅಯ್ಯೋ ಅಯ್ಯೋ, ಈ ನನ್ನ ಮಕ್ಳಕ್ಕ ಆ ನನ್ನ ಮಕ್ಳಕ್ಕ ನಾ ಏನು ಅನ್ಯಾಯ ಮಾಡೀನಿ.
ಅವ್ನು ಗಣೇಶ್ ಅಂತಾನ.
ಅವ ಅವ ಹಸುರು ಇರ್ಲಿ ಬಾ, ಬನ್ನಿ ಮರ ಅಂದ ಎಲೆ ಎಲ್ಲ ಕಿತ್ತು ತಾಳ್ ಮಾಡಬೇಡ.
ಈ ವರ್ಷ ಮಳೆ ಬಂದ
ಇಲ್ಲಿ ಅವ್ನೂಲ್ ಇತ್ಕಣ.
ದೇವ್ರ ತಾಗ ಹೋಗೋದು ನಮ್ಮ ತಾಗಿರೋ ಆಸೆಯನ್ನ ಸ್ವಾರ್ಥನ ಹಂಚ್ಕೊಳಕ್ಕೆ ಆ ದೇವರು ಎಲ್ಲ ಅವರಿಗೂ ಸಾಕಾಗ್ಬಿಡೋದು. ದೇವರು ಯಾ ದೇವ್ ದೇವ್ರದ್ದು ಇನ್ನರ್ ಪ್ಲೇ ಇದೇನು ಇನ್ನರ್ ಫೀಲಿಂಗ್ ಏನು ಗೊತ್ತಾ ದೇವ್ರದ್ದು?
ಮೂರು ಆದ್ವಲ್ಲ. ಆತ ಮೂರು ನೋಡು.
ಈ ನನ್ನ ಮಕ್ಳಿಗೆ ಆ ನನ್ನ ಮಕ್ಳಿಗೆ ನಾನು ಏನು ಅನ್ಯಾಯ ಮಾಡೀನಿ.
ರಾತ್ರಿ ಮಲ್ಕ ಹನ್ನೆರಡು ಗಂಟೆ ಆಯ್ತು ಸರ್.
ನಾಗಪ್ಪನ ಬರ್ಡೇ ನಾಳೆ, ಮರಿ ನಾಗಪ್ಪನ ಬರ್ಡೇ
ನಾಳೆ ಬರತ್ತೆ.
ನಾಡ್ದ ಇನ್ನೇ ಪಾರ್ಟಿ ನಮ್ಮದು.
ಗಡಗಡ ಹೋಗೋಣ, ಬನ್ನಿ ತಿಂಡಿ ಮಾಡ್ಕೊಡಕ್ ನೀನು.
ಹಬ್ಬ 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 ಅಪರೂಪಕ್ಕೆ ಏನೇನೋ ಹೇಳ್ತಾಳೆ ನಮ್ಮ ಅಕ್ಕ, ವಿಡಿಯೋ ಮಾಡ್ತೀನಿ ಅದನ್ನು ತಿಂಡಿ ಎಲ್ಲ ಮಾಡ್ಕೊಡ್ತೀನಿ ಅಂತ.
ಅಯ್ಯೋ ಓಯ್ ಮನ್ ಸಂತಣ, ನನಗಂತ ತಂದಾರ ಚಿತ್ರಾನ್ನ, ಒಂದ್ ಬಾಕ್ಸ್ ಚಿತ್ರಾನ್ನ ತಿಂದೋಗೇನ.
ಅಣ್ಣ ನನ್ನ ಕೈಲಿ ನೋಡೋಕೆ ಆಗ್ತಿಲ್ಲ, ಉಂಟೋಗ್ತೀನಿ.
ಎಲ್ಲಿಂದ?
ಅಮ್ಮ ಅತ್ತೆ ಊರಾಗಿಂದ ಕಳ್ಸಿತ್ತು, ಒನ್ನೂರಿಂದ ಒಂದು ಬಾಕ್ಸ್ ಚಿತ್ರಾನ್ನ ಉಂಡೋಗ್ಯಾರ ಇಬ್ರು.
ಹ್ಮ್
ನಾವೇನು ಮಾಡೋಣ?
ನಾನ್ ಕೊಟ್ಟಲೇನ, ಬಂದ್ ಬಂದ್ ಸರ್ತಿ ಏನಾರ ಬರ್ಲಿ ಫೋನ್ ಮಾಡ್ತಿದ್ ಬರ್ರೆ ಮನೆಗೆ ಅಂದ್ರೆ ಬರೋದಿಲ್ಲ ಮತ್ತೆ.
ನಿಮ್ ಪ್ರೀತಿ ಅಭಿಮಾನ ಎಲ್ಲ ಹೃದಯದಾಗಿರ್ತೈತೆ ಒಂದು ಹೇಳ್ಕೊಂಡ್ರೆ.
ಪ್ರೀತಿ ಅಭಿಮಾನ ಎಲ್ಲ ಹೃದಯದಾಗ ಇಟ್ಕೊಳ್ಳಿ. ಈ ವಿಡಿಯೋದಾಗೆಲ್ಲ ಅದೆಲ್ಲ ಬೇಡ.
ನೀನ್ ವಿಡಿಯೋ
ಮೇಡಮ್ ಭಾಳ ಯೋಚನೆ ಮಾಡಕತ್ತೈತಿ, ಈ ವರ್ಷ ಹೆಂಗ ಏನಿರ್ಬೋದು ರೇಟು, ಅದೇ ಯೋಚನೆ. ಹಾಲಿನ ಬಿಲ್ ಏನು ರೇಟ್ ಮಾಡ್ತಾರೆ ಈ ನನ್ನ ಮಕ್ಕಳು ಸರ್ಕಾರದವರು, ಅದೇ ಯೋಚನೆ ನಮ್ಮ ದೊಡ್ಡಮ್ಮಂದು.
ನೋಡಿ ಹೆಂಗ್ ಮಾತಾಡ್ತಾನ.
ಅದನ್ನ ಬಿಟ್ರೆ ಏನಿಲ್ಲ.
ತಡಿ, ಇಲ್ಲೊಂದ್ ಸ್ವಲ್ಪ ಹಾಲ್ ಬಿಟ್ಟು ನೀರ್ ಹಾಕೋಣ.
ಇದು ಓಕ್ಲಿ ಗುಂಡಿಗೂ ಹಾಲಾಕಕ್ಕ
ಹ್ಮ್ ಎಲ್ಲ ಹೋಗ್ತಾ ಹಾಕ್ಬಿಡು. ಹಿಡ್ಕೊ.
ಹಾಕ್ರಿ.
ಆರಾಮೇನಕ್ಕ? ಆರಾಮೇನಮ್ಮ?
ಆಯ್ ಅನುಸಿರಿ ಮನೆ ಬಾ ಇಲ್ಲಿ,
ಹುಷಾರಿದ್ದಲ್ಲ.
ಭಾಳ ತಿಂತಾಳ ಅದಕ್ಕೆ. ಹ್ಞೂ
ಅವ್ನು ಯಾಕೆ ಹಾಕಿಲ್ಲ? ಹಂಗೆ ಇತ್ತಲ್ಲ.
ಹಾಕಿದ್ದೀನಿ, ಮತ್ತೆ ನಾಳೆಗೆ ಅಷ್ಟು,
ಮತ್ತು ನಾಳೆ ಕಷ್ಟ ಆಗ್ತಿ ಯಾಕೆ ಏನಾಗಲ್ಲ.
ನಾಲ್ಕು ಯಾಕೆ ಇವತ್ತ
ನಾಳೆಗೂ ಅಷ್ಟು ತಮ್ಮ ಏನು
ಇಲ್ಲೇ ನಿಂತ್ಕಂತಿ ಬಾರ, ಆ ಕಡೆ ತೆಗಿ ಬಾರ ಮಲ್ಲಿಗೆ ನೀ.
ವಿಡಿಯೋ ಫುಲ್ ಫ್ಯಾಮಿಲಿ ಫೋಟೋ ನಾನು ಬರ್ತೀನಿ ನಿಂತ್ಕೊ. ಈಗ ಪಂಜೆ ಕಟ್ಕೊಂಡ್ ಬಂದ್ಬಿಡ್ತಾವ ಬಡತಾವು ಹಬ್ಬ ಅಂದು. Happy birthday Nagappa.
ಅಮ್ಮ ತಾಳಮ್ಮ.
ನಾಗಪ್ಪನ ಬರ್ಡೇ ಫುಲ್ ಧೂಳರ ಸೆಲೆಬ್ರೇಷನ್ ಆಗತ್ತೆ ಇವತ್ತು. ಹ್ಞೂ ನಾಗಪ್ಪನ ಪಾರ್ಟಿ ಕೇಳಕ್ ಅಣ್ಣ
ಹಿಂಗ್ ಅನ್ಕತ್ತೀರ.
ಅಂತೀನಿ.
ನಿಮ್ಮ ಮಾವ ಹೊಲ್ದಾಗಿರ್ಕನ ವಿಡಿಯೋ ಕಾಲ್ ಮಾಡಿ.
ಇನ್ನ ಅಲ್ಲೆಲ್ಲ ಇದು ಕೆಸಿನೋ ಸ್ಟಾರ್ಟ್ ಆಕತಿ ಊರಾಗ, ಅದನ್ನೆಲ್ಲ ಒಂದು ವಿಡಿಯೋ ಮಾಡಿ ಹಾಕೋ ಪ್ರಯತ್ನ ನಾನು ಮಾಡ್ತೀನಿ.
ಕೆಸಿನೋ ಸ್ಟಾರ್ಟ್.
ಊರ್ ಜನನ್ನೆಲ್ಲ ಎದ್ರಕ್ಕಂದು ಆ ವಿಡಿಯೋ ಎಲ್ಲ ನೋಡ್ತೀರ. ಅಲ್ಲಿ ಎಲ್ಲ ಏನೇನು ಇನ್ನು ಧೂಳರೆ ಕಾಮಿಡಿ ಅಲ್ಲಿ ಸಮಾಲೋಚನೆ ಮಾಡ್ತವ್ರೆ, ಗ್ರೂಪ್ ಡಿಸ್ಕಷನ್ ಎಲ್ಲ ಮಾಡ್ತವ್ರೆ.
ಸಮಾರಂಭ ಆಚರಣೆ ಇವತ್ತಿನ
ಈ ಕೆಸಿನೋದ ಅಲ್ಲಿ ಯಾವ ಥರ ಇದು ಮಾಡಕ್ಕೆ ಅನ್ನೋದು ಆ ವಿಡಿಯೋನೆಲ್ಲ ತೋರಿಸ್ತೀನಿ.
ಮುಖದಲ್ಲಿ.
ಈ ಹಳ್ಳಿಯಲ್ಲೆಲ್ಲ ಕೆಸಿನೋ, ಆಮೇಲೆ ಇದೇನು ಏನೇನೋ ದಂಧೆಗಳು ನಡೀತಾವ, ಅವನ್ನೆಲ್ಲ ತೋರಿಸಿ ನಿಮಗೆ ಅರ್ಥ ಮಾಡಿಸೋ ಪ್ರಯತ್ನ ನಾನು ಮಾಡ್ತೀನಿ ಇವತ್ತು. ಏನಾಗಲಿ ಕುಮಾರಸ್ವಾಮಿಗೆ ಒಂದು ಜೈ ಅನ್ಬಿಡಿ. ಅವ್ರ ಹಬ್ಬದಾಗೆಲ್ಲ ಆಡೋಕೆ ಅವರೇ ಪರ್ಮಿಷನ್ ಕೊಟ್ಟಿದ್ದು. ಅವತ್ತಿಂದ ನಾನು ಒಂದು ವಿಡಿಯೋದಾಗ ನೋಡಿದ್ದೆ ಕುಮಾರಸ್ವಾಮಿ ಅವ್ರನ್ನ.
ನಾವು ಭಾಳ ಹಬ್ಬ ಮಾಡಿಬಿಟ್ಟು.
ಹಬ್ಬ ಮಾಡೋಗೋ ಮರ್ರಿ. ಹಾಂ, ಈಗಿಂದೆಲ್ಲಿ ಮಾಡ್ತಿ? ಆಕಳ ಹಿಡ್ಕೊಂಡು ಹೋಗಿ. ಓ ಮೇಷಂ ಬಾ ಬಾ, ಆಕಳ ನೀ ಮೇಷ, ನಿನ್ನ ಆಕಳ ಮೇಯ್ಸೋದು ಬೇಡ. ಏನು ಮಾಡಂಗಿಲ್ಲ ಗಾಯ್ಸ್, ಯಾಕಂದ್ರೆ ಅದನ್ನೇ ನಂಬ್ಕೊಂಡು
ನೋಡು ಇನ್ನೂ ಬಂದು.
ಇದು ವಿಷ ಅದು.
ನಾವೆಲ್ಲ ಜೀವನ ಮಾಡ್ತಿರೋದು. ಆಕಳ ಈ ಥರ ಹಸು, ಅಲ್ಲಿಂದ ಹಾಲು ಬರೋದು, ಹಾಲು ಬಂದಿರೋದ್ರಿಂದ ತಿಂಗಳದು.
ನಾನು ಹಸ ಕಟ್ಟಿಲ್ಲ ಅಂತ ನೀವು ಕಮೆಂಟ್ ಹಾಕ್ಬೋದು, ನಾನು ಒಂದಿನ ಹಸದ್ದು ಫೋಟೋ ತೆಗಿತೀನಿ.
ಅಲ್ಲ ಇಲ್ಲ, ನಾನು ಹಸುದು ನಾನು ಆಕಳ ಸಾಕೀನಿ, ಅದನ್ನೆಲ್ಲ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ಈ ಸದ್ಯ ಅವೇನು ಬೇಡ, ನಾವೆಲ್ಲ ಸ್ವಲ್ಪ ಡೆವಲಪ್ಮೆಂಟ್ ಆಗಲಿ, ಆಮೇಲೆ ಒಂದು ಅದನ್ನೇ ಸಪ್ರೇಟಾಗಿ ವೀಡಿಯೋ ಮಾಡಿ ಹಾಕೋ ಪ್ರಯತ್ನ ನಾನು ಮಾಡ್ತೀನಿ. ಅದಾಯಿತು. ಯಾಕಂದರೆ ಈಗ ನಾನು ಏನಕ್ಕೆ ತೋರಿಸಿದೆ ಅಂದರೆ, ಈಗ ಹಬ್ಬ ಇರಲಿ, ಹಬ್ಬದ ಖುಷಿಯಾಗಿ ಇದು ಮಾಡೋದು ಅದೇ ದೊಡ್ಡದಲ್ಲ ಈಗ. ಯಾಕಂದರೆ ಆಕಳನ್ನು ಮೇಯ್ಬೇಕು, ಮೇವೆಲ್ಲಿಂದ ತಂದಾಕ, ಅದಕ್ಕೋಸ್ಕರನೇ ಅವರು ಇವತ್ತು ಮೇಯ್ಸೋಕೆ ಹೋಗ್ತಾ ಇದಾರೆ. ಅದರಿಂದನೇ ಎಷ್ಟೋ ನಮ್ಮ ರೈತರ ಜೀವನ ಇದ್ದಿರೋದು. ತಿಂಗಳ ಇನ್ಕಮ್ ಅಲ್ಲಿಂದನೇ ಬರೋದು. ಯಾಕಂದ್ರೆ ನಾವು ಯಾವನು ಗೋ ಗೌರ್ಮೆಂಟ್ ನೌಕರಿ ಅಂತೂ ಹಿಡ್ದಿಲ್ಲ. ಮತ್ತು ಮಂತ್ಲಿ ಇನ್ಕಮ್ ಆಕಳಿಂದ ಹಾಲಿಂದ ತಗೋಣ. ಇದನ್ನ ಬಿತ್ತಿರೋ ಜೋಳ ಎಲ್ಲ ಚೆನ್ನಾಗಿ ಬೆಳೆ ಬೆಳೆ ಎಲ್ಲ ಆಯ್ತದಂತ ಇದ್ರ ಅರ್ಥ ಅಂತ. ಅದಕ್ಕೆ ನಮ್ಮ ಅಣ್ಣ ಜಾಸ್ತಿ ಉದುರಿಸ್ತವನೆ, ದಪ್ಪನದ್ದು ರೊಕ್ಕ ಬರಲ್ಲ ಅಂದು. ಏನೋ ಅಣ್ಣ, ಹಂಗೆ ಏನು ಮಾಡಂಗಿಲ್ಲ.
ಇವ್ ಯಾರು ಯಾರು ಬರ್ತಾರ?
ಇದು ಒಂದು ನಮ್ಮ ದೊಡ್ಡಪ್ಪನ ಫುಲ್ ಡ್ಯೂಟಿ ಇವತ್ತು ಆಕಳದು.